ಹಾಯ್, ನಮಸ್ಕಾರ. ನನ್ನ ತಿರುಪತಿ ಯಾತ್ರೆಯ ನಾಲ್ಕನೇ ಭಾಗಕ್ಕೆ ತಮಗೆ ಸ್ವಾಗತ. ನಾನು ರಾಯಚೂರಿನಿಂದ ಟ್ರೈನ್ನಲ್ಲಿ ನಮ್ಮ ಗೆಳೆಯರ ಜೊತೆ ತಿರುಪತಿಗೆ ಹೋಗುತ್ತಿದ್ದೇನೆ. ಇದು ತಿರುಮಲದ ಪ್ರವೇಶ ದ್ವಾರ. ಅಲ್ಲಿಂದ ನೋಡಿದರೆ ತಿಮ್ಮಪ್ಪನ ಬೆಟ್ಟ ಕಾಣುತ್ತದೆ. ಇದು ಘಾಟ್ ಸೆಕ್ಷನ್. ಈ ಘಾಟ್ ಸೆಕ್ಷನ್ ಮುಖಾಂತರ ಬಸ್ನಲ್ಲಿ ಹೋದರೆ ನಮ್ಮ ಗೆಳೆಯರು ಪಾದಯಾತ್ರೆ ಮುಖಾಂತರ ಬಂದರು. ನಾನು ಈ ವಿಡಿಯೋವನ್ನು ತಮಗೆ ಯಾಕೆ ತೋರಿಸುತ್ತಿದ್ದೇನೆ ಅಂದರೆ, ತಿರುಪತಿಯಲ್ಲಿ ನಾನು ಅಲೆದಾಡಿದ ಪ್ರದೇಶಗಳಲ್ಲಿ ಕೆಲವು ಫೋಟೋಗಳನ್ನು ಎಳೆದಿದ್ದೆ. ಆ ಫೋಟೋಗಳನ್ನು ನಮ್ಮ ಭಕ್ತವೃಂದದವರಿಗೆ ತೋರಿಸಲು ಈ ರೀತಿಯಾಗಿ ವಿಡಿಯೋ ಮಾಡಿ ಇಟ್ಟಿದ್ದೇನೆ. ಶ್ರೀ ವೆಂಕಟೇಶ್ವರನ ಭಕ್ತರು ತಾವು ಕೂಡ ಈ ವಿಡಿಯೋವನ್ನು ನೋಡಿ ಇಲ್ಲಿಯ ಪ್ರೇಕ್ಷಣೀಯ ಸ್ಥಳಗಳನ್ನು ತಾವು ಕೂಡ ಸಂದರ್ಶಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಅಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿ ತಾವು ಕೂಡ ಒಮ್ಮೆ ಭಾವಚಿತ್ರಗಳನ್ನು ಎಳೆದು ಬರಬೇಕೆಂದು ಸದುದ್ದೇಶದಿಂದ ಈ ಚಿತ್ರಗಳನ್ನು ನಾನು ಇಲ್ಲಿ ನೀಡುತ್ತಿದ್ದೇನೆ. ನೋಡಿ, ಇದು ತಿರುಪತಿ ತಿಮ್ಮಪ್ಪನ ಟೆಂಪಲ್ ಇರುವ ಗೋಪುರದ ಮುಂಭಾಗದಲ್ಲಿ ಅಲ್ಲಿ ನಾಮಗಳನ್ನು ಇಟ್ಟುಕೊಂಡು ನಾವು ಕೆಲವು ಫೋಟೋಗಳನ್ನು ಎಳೆದೆವು. ಹಾಗೆ ನನ್ನ ಗೆಳೆಯರು ಕೂಡ ಅಲ್ಲೇ ಕೆಲವು ಫೋಟೋಗಳನ್ನು ಎಳೆದರು. ಇವನು ನರಸಿಂಹಲು ಅಂತ. ಭಕ್ತರು ವಿಶ್ರಾಂತಿ ಪಡೆಯಲು ಟೆಂಟ್ ವ್ಯವಸ್ಥೆ ಕೂಡ ಮಾಡಿದರು. ರೂಮ್ಗಳು ಸಿಗದೇ ಇದ್ದಾಗ ಈ ಟೆಂಟ್ನಲ್ಲಿ ವಿಶ್ರಾಂತಿ ಪಡೆಯಬಹುದಾಗಿತ್ತು. ನಾವು ಇಲ್ಲಿ ವಿಶ್ರಾಂತಿ ಪಡೆದು ಸಾಯಂಕಾಲ ಸುಮಾರು ನಾಲ್ಕು ಗಂಟೆಗೆ ಮತ್ತೊಮ್ಮೆ ದೇವಸ್ಥಾನದ ಆವರಣಕ್ಕೆ ಹೋಗಿ ಕೆಲವು ಫೋಟೋಗಳನ್ನು ಎಳೆದೆವು. ಇದು ಎ ಟಿ ಸಿ ಸರ್ಕಲ್. ಇಲ್ಲಿ ನಮ್ಮ ಹುಡುಗ ಒಂದು ಫೋಟೋವನ್ನು ಎಳೆದ. ಇದು ದೇವಸ್ಥಾನ ಆವರಣದ ಮುಂದೆ ಇರುವ ಚಿತ್ರಣ. ಇಲ್ಲಿ ನಾವೆಲ್ಲರೂ ಫೋಟೋ ಎಳೆದೆವು. ಅದಾದ ನಂತರ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ನಾವು ಒಂದು ಜೀಪನ್ನು ಬುಕ್ ಮಾಡಿಕೊಂಡು ಎಲ್ಲ ಪ್ರದೇಶಗಳನ್ನು ನೋಡಿದೆವು. ಹಾಗೆ ಕೊನೆಯಲ್ಲಿ ಶಿವನ ದೇವಸ್ಥಾನ ಕೂಡ ಇತ್ತು. ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ತಿರುಮಲದ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಶಿವನ ದೇವಸ್ಥಾನ ಇಲ್ಲಿ ನೋಡಿ, ಇದೇ ಶಿವನ ದೇವಸ್ಥಾನ. ಸಾಯಂಕಾಲ ಆರು ಗಂಟೆಗೆ ಮತ್ತೊಮ್ಮೆ ಗೋಪುರದ ಮುಂಭಾಗಕ್ಕೆ ಬಂದು ಮತ್ತೊಮ್ಮೆ ದೇವರ ದರ್ಶನವನ್ನು ಮಾಡಿಕೊಂಡೆವು. ಸಾಯಂಕಾಲ ಆರು ಗಂಟೆಗೆ ನಮ್ಮ ಗೆಳೆಯರೆಲ್ಲರೂ ಸೇರಿಕೊಂಡು ಗೋಪುರದ ಮುಂಭಾಗದಲ್ಲಿ ಬಂದು ಮತ್ತೊಮ್ಮೆ ದೇವಸ್ಥಾನವನ್ನು ಕಣ್ತುಂಬ ತುಂಬಿಕೊಂಡು ಕೆಲವು ಫೋಟೋಗಳನ್ನು ಎಳೆದರು. ತಿರುಮಲ ತಿಮ್ಮಪ್ಪನ ಸನ್ನಿಧಿಗೆ ಬಂದ ಭಕ್ತರಲ್ಲಿ ಕೂಡ ವಿನಂತಿ, ತಾವು ಕೂಡ ಈ ರೀತಿ ಕೆಲವು ಫೋಟೋಗಳನ್ನು ಎಳೆದು ಪ್ರಪಂಚದ ಭಕ್ತರಿಗೆ ಪರಿಚಯಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸಾಯಂಕಾಲ ಎಂಟು ಗಂಟೆಗೆ ತಿರುಮಲದಲ್ಲಿ ಕಾಣುವ ಈ ಅಂದವಾದ ನೋಟವನ್ನು ಮತ್ತೊಮ್ಮೆ ನೋಡಿ. ಇದಾದ ನಂತರ ಮರುದಿನ ತಿರುಪತಿಯಲ್ಲಿ ಗೋವಿಂದರಾಯನ ದರ್ಶನವನ್ನು ಮಾಡಿಕೊಂಡೆವು. ಇಲ್ಲಿ ನೋಡಿ ಕಾಣ್ತಾ ಇದೆ, ಇದೇ ಗೋವಿಂದರಾಯನ ಟೆಂಪಲ್. ಇಲ್ಲಿ ದರ್ಶನ ಮಾಡಿಕೊಂಡು ಕಾಳಹಸ್ತಿಗೆ ಹೋದೆವು. ಕಾಳಹಸ್ತಿಯಲ್ಲಿ ಶಿವನ ದರ್ಶನವನ್ನು ಮಾಡಿಕೊಂಡು ಅಲ್ಲೇ ಊಟವನ್ನು ಮಾಡಿ ಮತ್ತೊಮ್ಮೆ ತಿರುಪತಿಯ ಬಸ್ ಸ್ಟ್ಯಾಂಡ್ಗೆ ಬಂದೆವು. ಇಲ್ಲಿಂದ ವೇಲೂರಿನಲ್ಲಿರುವ ಲಕ್ಷ್ಮೀ ಗೋಲ್ಡನ್ ಟೆಂಪಲ್ಗೆ ಹೋಗಲು ಪ್ರಯತ್ನಿಸಿದೆವು, ಆದರೆ ಅನುಕೂಲ ಆಗಲಿಲ್ಲ. ಅಲ್ಲಿಂದ ಸಾಯಂಕಾಲ ನಾವು ರಾಯಚೂರಿಗೆ ಹಿಂತಿರುಗಿದೆವು. ನಮಸ್ಕಾರ.